ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಿಗ್ಗಾಂವಿ ಕ್ಷೇತ್ರದ ಜನತೆಯ ಸಂಕಷ್ಟದಲ್ಲಿದ್ದಾಗ ಬರದವರು ಇಂದು ಉಪಚುನಾವಣೆಯಲ್ಲಿ ಸ್ಪರ್ಧಿಸಲು ನಾ ಮುಂದು ತಾ ಮುಂದು ಎಂದು ಆಕಾಂಕ್ಷಿಗಳ ದಂಡು ಬರುತ್ತಿದೆ ಎಂದು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಹನುಮಂತಪ್ಪ ಬಂಡಿವಡ್ಡರ್ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತಾವು ಕಳೆದ 25 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದು, ರೈತ ಪರ, ಕನ್ನಡ ಪರ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪರವಾಗಿ ಹೋರಾಟ ಮಾಡುತ್ತಾ ಬಂದಿರುವುದಾಗಿ ತಿಳಿಸಿದರು. ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ. ಮಂಜುನಾಥ್ ಕುನ್ನೂರ್ ಅವರ ಚುನಾವಣೆಯಿಂದ ಹಿಡಿದು ಇಲ್ಲಿಯವರೆಗೂ ಕಾಂಗ್ರೆಸ್ ಮುಖಂಡರ ಚುನಾವಣೆಯಲ್ಲಿ ಕಾರ್ಯನಿರ್ವಹಿಸಿದ್ದೇನೆ. ಎಲ್ಲ ಸಮುದಾಯಗಳ ಜೊತೆ ಉತ್ತಮ ಒಡನಾಟ ಹೊಂದಿದ್ದೇನೆ. ಪಕ್ಷ ನೀಡಿದ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿದ್ದೇನೆ. ಅಲ್ಲದೆ ನಾನು ಸ್ಥಳೀಕನಾಗಿದ್ದು ಕ್ಷೇತ್ರದ ಸಂಪೂರ್ಣ ಮಾಹಿತಿಯನ್ನ ತಿಳಿದಿದ್ದೇನೆ. ಕಾಂಗ್ರೆಸ್ ಪಕ್ಷ ನನಗೆ ಟಿಕೆಟ್ ನೀಡಿದರೆ ಪಕ್ಷದ ಗೆಲುವು ಖಚಿತ ಎಂದು ತಿಳಿಸಿದರು. News desk, Raita Dhwani news, Haveri.
Hanumantha Nagappa Bandivaddar ಅಂತ ಹೇಳಿ ನಾವೊಬ್ಬ ಹೋರಾಟಗಾರ. ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಲೆಕ್ಷನ್ ಸಮೀಪಿಸ್ತಂದ್ರೆ ಹೊರಗಿನವರು ಭಾಳ ಜನ ಬಂದು ನಾವು ಇದ ಕ್ಷೇತ್ರದವರು ಅಂತ ಹೇಳ್ತಾರೆ.
ಮರ್ಯಾದೆ ಕೊಡ್ತೀರಿ, ಯಾರು ಕಡಿಮೆ ಕೊಡ್ತೀರಿ?
ಈ ಕ್ಷೇತ್ರದವರು ಅಂತ ಹೇಳ್ಕೊಂಡು ಎಲೆಕ್ಷನ್ ಟೈಮ್ನಾಗ ಅಷ್ಟ ನಮ್ದು ಇದು ಶಿಗ್ಗಾಂವು ಇಲ್ಲ ನಮ್ದು ಸವಣೂರು ಅಂತಂದು ಹೇಳ್ಕೊಂಡು ನಾವು ಲೋಕಲ್ದವ್ರು ಅಂತ ಹೇಳ್ತಾರೆ. ಅದಕ್ಕೆ ಇವತ್ತು ರಾಜಕೀಯ ಪಕ್ಷಗಳು ಏನ್ ಮಾಡ್ತಾವಂದ್ರ ಅನಿವಾರ್ಯ ಇವತ್ತು ಉಪಚುನಾವಣೆ ಐತಂದ್ರೆ ಬೇರೆದವರು ಕೂಡ ಇಲ್ಲಿ ಕೇಳ್ತಾರಂದ್ರ ಅವ್ರ ಆಸೆ ಇರ್ತೈತಿ ಕೇಳ್ತಾರ.
ಯಾಕಂದ್ರೆ ಈಗ ಮನೆ ಖರ್ಚು ಜಾಸ್ತಿ ಆದಂಗೆ ಆದಂಗೆ ಏನು ಮಾಡ್ತಾರೆ. ಈಗ ಈಗ ಈಗಲೇ ಟೈಪ್ ದೂರ ಆತಂದ್ರೆ ದುಡ್ಡು ದುಡ್ಡು ಹೊಸ ಹೊಸ ಆತಂದ್ರೆ ಭಾಳ ಸಮಸ್ಯೆ.
ಅದೇ ರೀತಿಯಾಗಿ ಇಲ್ಲಿ ಆಕಾಂಕ್ಷಿಗಳು ಕೂಡ ಭಾಳ ಮಂದಿ ಅದಾರ. ನಾನು ಕೂಡ ಒಬ್ಬ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಆಗಿದ್ದು, ನಮ್ಮ ಶಿಗ್ಗಾಂವ್ ಸವಣೂರಿನಲ್ಲಿ ಯಾವ್ದಾರ ಒಬ್ಬ ಮನುಷ್ಯಗೆ ಏನಾರ ತೊಂದರೆ ಆಗಿತ್ತಂದ್ರೆ ಇವ್ರು ಯಾರು ಗೊತ್ತಿರಂಗಿಲ್ಲ.
ಹಲೋ ಹಲೋ, ನಿಮ್ಮ ಹೆಸರು ಹೇಳಿ.
ಈ ಚುನಾವಣೆ ಸಂದರ್ಭದಾಗ ಮಾತ್ರ ಇವರು ಕಾಣ್ತಾರ. ನಾವು ಶಿಗ್ಗಾಂವ್ನಾಗ ಎಲ್ಲಿ ಹೋದ್ರು, ಸವಣೂರಾಗ ಎಲ್ಲಿದ್ರು ನಾವು ದಿನ ಹೋರಾಟಗಾರರ ಜೊತೆಗೆ ರೈತ ಪರ ಹೋರಾಟ, ಕನ್ನಡ ಪರ ಹೋರಾಟ, ಸಂಘ ಸಂಸ್ಥೆಗಳು ಕೂಡ ಎಲ್ಲಿದ್ರೆ ಕಾಣ್ತೀವಿ.
ಹಲೋ, ಕೇಳ್ತೈತ್ರಿ? ಇಲ್ಲ ಇಲ್ಲ ಇಲ್ಲ, ಸ್ವಲ್ಪ ಇಲ್ಲ, ಒಂದೇ ಸೆಕೆಂಡ್ ತಡ್ರಿ, ಹಂಗೆ ಲೈನ್.
ಮತ್ತು ನಮ್ಮದು ಏನಾಯ್ತಂದ್ರೆ ಎಲ್ಲಾ ಸಮಾಜದ ಎಲ್ಲಾ ಜನಾಂಗದ ಕೂಡ ಎಲ್ಲರೂ ಕೂಡ ಒಂದು ಒಳ್ಳೆ ಬಾಂಧವ್ಯ ಐತಿ. ಈಗ ಅವರೆಲ್ಲ ಕೆಲವೊಂದಿಷ್ಟು ಮಂದಿ ಬರ್ತಾರ, ಕೆಲವೊಂದಿಷ್ಟು ಮಂದಿ ನಮ್ಮವರ ಅವ್ರ ಜೊತೆಗೆ ಇರ್ತಾರ, ಅವ್ರಿಗೆಲ್ಲ ಬೆಂಬಲಿಸ್ತಾರ. ಆದ್ರೆ ನಾವು ಅದಕ್ಕೆ ಯಾರಿಗೆ ಏನು ಅನ್ನಂಗಿಲ್ಲ. ಯಾಕಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತಂದ್ರೆ ಸರ್ವ ಜನರು ಕೂಡ ಇಲ್ಲಿ ಅದಾರ. ರಮೇಶ್ ಅವ್ರ ಸದ್ಯಕ್ಕೆ ಕಾಣ್ಬೇಕಾಗ್ತೈತಿ. ಇವತ್ತು ಇವತ್ತೆಲ್ಲ ಈಗ ಸುಮಾರು 25 ವರ್ಷಗಳ ಕಾಲದ ಕಾಂಗ್ರೆಸ್ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಚುನಾವಣೆಗೆ ಯಾರ್ಯಾರು ಸ್ಪರ್ಧಿಸ್ತಾರ ಅವ್ರ ಜೊತೆಗೆಲ್ಲ ಬೆಂಬಲವಾಗಿ ನಿಂತಿದ್ದೇನೆ. ಉದಾಹರಣೆ ಹೇಳ್ಬೇಕಂದ್ರೆ ಮಂಜುನಾಥ್ ಕುನ್ನೂರವರು ಮೊದಲು ಇಲ್ಲಿ MP election ಇದ್ದಾಗ ಅವ್ರ ಜೊತೆಗಿದ್ದೆ. ಅನಂತರ ಟಿ ಈಶ್ವರ್ ಅವರು ವಿಧಾನ ಪರಿಷತ್ತಿಗೆ ಇಲ್ಲಿ ಫೈಟ್ ಮಾಡುವಾಗ ಅವ್ರ ಜೊತೆಗೆ ಕೆಲಸ ಮಾಡಿದ್ದೇನೆ. ಅದೇ ಅಲ್ಲದೆ ಎಸ್ ಕೆ ಪಾಟೀಲ್ ಕೂಡ ಪದವೀಧರ ಕ್ಷೇತ್ರದಿಂದ ಇಲ್ಲಿ ಬಂದಾಗ ಎಸ್ ಕೆ ಪಾಟೀಲ್ ಜೊತೆಗೆ ಕೆಲಸ ಮಾಡಿದ್ದೇನೆ. ಅದು ಅಲ್ಲದೆ ಕುಬೇರಪ್ಪನವರು ಕೂಡ ಇಲ್ಲಿ ಪದವೀಧರ ಕ್ಷೇತ್ರದಿಂದ ಫೈಟ್ ಮಾಡಿದಾಗ ಅವ್ರ ಜೊತೆಗೆ ನಾನು ಕೆಲಸ ಮಾಡಿದ್ದೇನೆ. ಮತ್ತು ಅದಲ್ಲದೆ ಸಲೀಂ ಅಹಮದ್ ಸಾಹೇಬರು ಇತ್ತೀಚೆಗೆ ಬಂದು MLC contest ಮಾಡಿದ್ರು. ಅವಾಗ ಕೂಡ ನಾನು ಅಭ್ಯರ್ಥಿ MLC ticket ಕೇಳಿದೆ. ಅವರಿಗೆ ಹೈಕಮಾಂಡ್ ಅನಿವಾರ್ಯವಾಗಿ ಗುರುತಿಸಿಕೊಡ್ತು.